So hi hello friends, ಎಲ್ಲರಿಗೂ ನಮಸ್ಕಾರ. ನಾನು ಸ್ವಾತಿ. ನಾನು ಇವತ್ತು ಸಿಂಪಲ್ಲಾಗಿ ಹಾಗೆ ಕ್ವಿಕ್ಕಾಗಿ ಈಸಿ ರೆಸಿಪಿ ಹೇಳ್ತಾ ಇದ್ದೀನಿ. ನಾನು ತರಕಾರಿ ಪಲಾವ್ ಮಾಡ್ತಾಯಿದ್ದೀನಿ. ತರಕಾರಿ ಪಲಾವ್ಗೆ ಬೇಕಾದ ಸಾಮಾನುಗಳು ಏಲಕ್ಕಿ ಏಲಕ್ಕಿ, ಚಕ್ಕೆ, ಮೆಣಸು ಮತ್ತು ಕಸ್ತೂರಿ ಮೇಥಿ ತೊಗೊಂಡಿದ್ದೀನಿ. ಆಮೇಲೆ ಬೆಳ್ಳುಳ್ಳಿ, ಒಂದು ಏಳೆಂಟು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಇದು ಹಸಿಮೆಣ್ಸಿನ್ಕಾಯಿ ಖಾರ ನೋಡ್ಕೊಂಡು ತೊಗೊಳ್ಳಿ, ನಾನು ತುಂಬ ಖಾರ ಇದೆ ಅದಕ್ಕೆ ತೊಗೊಳ್ಳಿಲ್ಲ ಜಾಸ್ತಿ. ಆಮೇಲೆ ಒಂದು ಟೊಮೆಟೊ ಖಾರಕ್ಕೆ ರುಬ್ಕೊಳ್ಳೋಕ್ಕೆ, ಆಮೇಲೆ ಬೆಳ್ಳುಳ್ಳಿ, ಆಮೇಲೆ ಒಂದು ಈರುಳ್ಳಿ, ಆಮೇಲೆ ತರಕಾರಿ ತೊಗೊಂಡಿದ್ದೀನಿ. ಆಮೇಲೆ ಖಾರಕ್ಕೆ ರುಬ್ಕೊಳ್ಳೋಕ್ಕೆ ಒಂದು ಈರುಳ್ಳಿ, ಕಸ್ತೂರಿ ಮೇಥಿ, ತರಕಾರಿ ತೊಗೊಂಡಾದಮೇಲೆ ನಾನು ಬದನೆಕಾಯಿ, ತರಕಾರಿಗಳು ಬದನೆಕಾಯಿ, ಬೀನ್ಸು, ಕ್ಯಾರೆಟು, ಆಮೇಲೆ ಮೂಲಂಗಿ, ಇಷ್ಟು ತರಕಾರಿ ತೊಗೊಂಡಿದ್ದೀನಿ. ಆಮೇಲೆ ಪಲಾವ್ ಮಾಡೋದು ಬನ್ನಿ ತೋರಿಸ್ತಾ ಇದ್ದೀನಿ. ಒಂದು ಬಾಣಲಿ, ಒಂದು ಕುಕ್ಕರ್ ತೊಗೊಂಡಿದ್ದೀನಿ ನಾನು. ಕುಕ್ಕರ್ಗೆ ಕಾಯ್ದ ತಕ್ಷಣ ಕುಕ್ಕರ್ ಬಿಸಿ ಹಾಕಿ ಇಕ್ಕಿದ್ದೀನಿ. ಇವಾಗ ಮಿಕ್ಸಿ ಜಾರ್ಗೆ ಖಾರ ರುಬ್ಕೊಳ್ಳೋಕ್ಕೆ ಟೊಮೊಟೊ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಶುಂಠಿ ಎಲ್ಲ ಹಾಕ್ಕೊಂಡು ಇವಾಗ ಕುಕ್ಕರ್ಗೆ ತ ಕಸ್ತೂರಿ ಮೇಥಿ, ಏಲಕ್ಕಿ, ಮೆಣಸು ಎಲ್ಲ ಹಾಕ್ಕೊಂಡಾದ್ಮೇಲೆ ತರಕಾರಿಗಳು ಹಾಕ್ಕೋತಾ ಇದ್ದೀನಿ. ತೊಳೆದ್ಬಿಟ್ಟು ತರಕಾರಿಗಳು ಹಾಕ್ಕೊಂಡು ಅದು ಎಣ್ಣೆ ಬರೋಗಂಟ ಫ್ರೈ ಮಾಡಬೇಕು ಚೆನ್ನಾಗಿ. ಎಲ್ಲ ತರಕಾರಿಗಳು ಹಾಕ್ಕೊಂಡಿದ್ದೀನಿ ನಾನೊಂದು ಎಲ್ಲ ಎರಡೆರಡು ಮೂರು ಮೂರು ತರಕಾರಿ ಕಟ್ ಮಾಡ್ಕೊಂಡಿದ್ದೀನಿ. ಒಂದ್ಸಲ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಎಣ್ಣೆ ಬಿಡೋ ಗಂಟ. ಸಾರಿ, ಅದು ಎಣ್ಣೆಗೆ ಎಲ್ಲ ಹಾಕೋದು ಸ್ಕಿಪ್ ಆಗೋಯ್ತು, ಕಸ್ತೂರಿ ಮೇಥಿ ಅದೆಲ್ಲ, ಅದಕ್ಕೆ ಸ್ವಲ್ಪ ಇದು ಮಾಡ್ಕೊಳ್ಳಿ, ತಪ್ಪಾಗಿ ತಿಳ್ಕೊಬೇಡಿ. ನೆಕ್ಸ್ಟ್ ಎಲ್ಲ ತರಕಾರಿ ಹಾಕಿದ ತಕ್ಷಣ ಎಲ್ಲ ತರಕಾರಿ ಹಾಕಿ ಫ್ರೈ ಮಾಡ್ಕೋತಾ ಇದ್ದೀನಿ. ಎಲ್ಲ ತರಕಾರಿ ಹಾಕಿದ ತಕ್ಷಣ ಈ ಥರ ಫ್ರೈ ಆಗ್ತಾಯಿದೆ ನೋಡಿ. ಫೈನಲಿ ಎಲ್ಲ ಚೆನ್ನಾಗಿ ಫ್ರೈ ಆಗಲಿ. ನೆಕ್ಸ್ಟ್ ಇವಾಗ ಖಾರ ರುಬ್ಕೊಂಡಿದ್ದೀನಿ. ಈ ಥರ ಬಂದಿದೆ ನೋಡಿ ಖಾರ ರುಬ್ಕೊಂಡಿರೋದು. ಇವಾಗ ನಾನು ಮೂರು ಲೋಟ ಅಕ್ಕಿ ತೊಗೊಂಡಿದ್ದೀನಿ. ಈ ಲೋಟದಿಂದ ಮೂರು ಲೋಟ ಅಕ್ಕಿ ತೊಗೊಂಡಿದ್ದೀನಿ. ನೀರು ಮೂರು ಲೋಟ ಅಕ್ಕಿ ತೊಗೊಂಡ್ರೆ ಆರು ಲೋಟ ನೀರು ಹಾಕ್ಕೊಂಡಿದ್ದೀನಿ. ಮೂರು ಲೋಟ ಅಕ್ಕಿನ ತೊಗೊಂಡು ಚೆನ್ನಾಗಿ ಕ್ಲೀನಾಗಿ ತೊಳ್ಕೊಂಡು ಇವಾಗ ಆರು ಲೋಟ ನೀರಿಗೆ ಮೂರು ಲೋಟ ಅಕ್ಕಿ ಹಾಕ್ಕೊಂಡು ಈ ಥರ ಕುದಿಸ್ಕೊ ಚೆನ್ನಾಗಿ. ಅದು ವಿಸ್ ಕುಕ್ಕರಲ್ಲಿ ಮಾಡೋದ್ರಿಂದ ಅದು ತಳ ಹಿಡಿಬಾರ್ದು ಅಂತ ಅಕ್ಕಿ ಹಾಕಿದ್ಮೇಲೆ ನೀರೆಲ್ಲ ಬಿಸಿ ಆದಮೇಲೆ ಚೆನ್ನಾಗಿ ಇದು ಮಾಡಿಕೊಂಡು ಫೈನಲಿ ಕುಕ್ಕರ್ ಮುಚ್ಚಿದ್ದೀನಿ. ತ್ರೀ ವಿಸಿಲ್ ಹೊಡೀಲಿ ಫಸ್ಟು. ಅದು ತ್ರೀ ವಿಸಿಲ್ ಆದಮೇಲೆ ಆಫ್ ಮಾಡ್ಕೊಳ್ಳೋಣ. ತ್ರೀ ವಿಸಿಲ್ ಆಗಂಟ ಇದು ಮಾಡ್ಕೊಳ್ಳಿ ಅಂತ ಕುಕ್ಕರ್ ಕ್ಯಾಪ್ ಹಾಕಿದ್ದೀನಿ. ಫೈನಲಿ ಈ ಥರ ಬಂದಿದೆ ನೋಡಿ ಪಲಾವು. ವಾವ್, ಸೂಪರಾಗಿ ಬಂದಿತ್ತು. ಟೇಸ್ಟ್ ಮಾತ್ರ ಸೂಪರಾಗಿತ್ತು. ನಾನಂತೂ ಸಿಂಪಲ್ಲಾಗಿ ಆದ್ರೂ ಟೇಸ್ಟ್ ಸೂಪರಾಗಿರುತ್ತೆ. ತುಂಬ ಮಸಾಲೆ ಪ ತುಂಬ ಮಸಾಲೆ ಏನು ಬೇಡ, ಸಿಂಪಲಾಗಿ ಮಾಡಿಕೊಂಡ್ರೆ ನೋಡಿ ಈ ಥರ ಇರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ಸಲ ಟ್ರೈ ಮಾಡಿ ನೋಡಿ ಗಾಯ್ಸ್, ಹೆಂಗೆ ಬರುತ್ತೆ ಅಂತ. ಪಲಾವ್ ಮಾತ್ರ super. Thank you for the watching.